ಮಾನ್ಯ ಸಭಾಪತಿಗಳೇ, ಅವಕಾಶಕ್ಕೆ ವಂದನೆ ಸಲ್ಲಿಸ್ತಾ ಇದ್ದೇನೆ. ಕಾನೂನು ಸಚಿವರೇನೋ ಈ ವಿಶೇಷ ವಿಧೇಯಕ ಫಸ್ಟ್ ಟೈಮ್ ಮಂಡಿಸಿದ್ದಾರೆ, ಇಲ್ಲಿವರೆಗೆ ಇದ್ದಿಲ್ಲ. ಇದರ ಅಗತ್ಯತೆ ಬಗ್ಗೆನೇ ನಮಗೆ ಪ್ರಶ್ನೆ ಉದ್ಭವ ಆಗಿದೆ ಇವತ್ತು ಸರ್. ಈಗಾಗಲೇ ಪ್ರತಿಯೊಂದು ಡಿಪಾರ್ಟ್ಮೆಂಟಿಗೂ ಒಬ್ಬೊಬ್ಬರು nodal officers, district judge cadre officers ಇದ್ದೇ ಇದ್ದಾರೆ ಈಗ ಸದ್ಯ. ಹಾಗಾದ್ರೆ ಅವ್ರು ಏನು ಮಾಡ್ತಾರೆ? District cadre judge cadre officers ಪ್ರತಿಯೊಂದು ಡಿಪಾರ್ಟ್ಮೆಂಟಿಗೂ ಇದ್ದಾರೆ ಈಗ. ಅವ್ರು ಏನು ಮಾಡ್ತಾರೆ ಈಗ? ಸೂಪರ್ವೈಸನ್ ಮಾಡುವಂಥದ್ದು, ಕಂಪ್ಲೈನ್ಸ್ ಮಾಡುವಂಥದ್ದು, ಜಜ್ಮೆಂಟ್ಸ್ ಬಗ್ಗೆ ಒಬ್ರು ಯಾರೋ ಅಸಿಸ್ಟೆಂಟ್ ಕಮಿಷನರು, ತಹಸೀಲ್ದಾರೋ, ಯಾರೋ ಸೆಕ್ರೆಟರಿನೋ ಮಾಡಿದಂಥದ್ದು ವಿರುದ್ಧ ಒಬ್ಬ ಇಂಡಿವಿಜುವಲ್ಲ ಕೋರ್ಟಿಗೆ ಹೋಗಿರ್ತಾನೆ, ಹೈಕೋರ್ಟಿಗೆ ಹೋಗಿ ಯಾರೋ ಡಿಸ್ಟ್ರಿಕ್ಟ್ ಕೋರ್ಟಿಗೆ ಹೋಗಿರ್ತಾನೆ. ಅವ್ರು ಹೋದಂಥ ಸಂದರ್ಭದಲ್ಲಿ ಎಲ್ಲ ಪ್ರೊವಿಷನ್ಸ್ ನೋಡೇ he pass the orders that officers. ಯಾವುದೋ ಒಂದು ಅಪ್ಲಿಕೇಶನ್ ಇದ್ದಂಥ ಬಗ್ಗೆ ಒಬ್ಬ ವ್ಯಕ್ತಿ ವಿರುದ್ಧ ಮಾಡಿರ್ತಾನೆ ಆಫೀಸರ್, ಆ ಕೋರ್ಟಿಗೆ ಹೋಗಿರ್ತಾನೆ ಯಾವುದೋ ಒಂದು ಮ್ಯಾಟ್ರಲ್ಲಿ. ಹೋದಂಥದ್ರಿಗೆ ಆ ಪ್ರೊವಿಷನ್ ಬಗ್ಗೆ ಸಂಪೂರ್ಣ ತಿಳುವಳಿಕೆ ಇಟ್ಕೊಂಡು ಮಾಡಿರ್ಬೇಕವ, ಎಲ್ಲ ನಾಲೆಜ್ ಇಟ್ಕೊಂಡು ಮಾಡಿದಂಥ ವ್ಯಕ್ತಿ. ಆಮೇಲೆ ಅವಾಗ ಅಸಿಸ್ಟೆಂಟ್ ಮಾಡುವಂಥವ್ರು ಒಬ್ಬ ನೋಡಲ್ ಡಿಸ್ಟ್ರಿಕ್ಟ್ ಲೆವೆಲ್ ಆಫೀಸರ್ಸ್ ಇರ್ತಾರೆ, ಡಿಸ್ಟ್ರಿಕ್ಟ್ ಜಡ್ಜ್ ಕೇಡರ್ ಆಫೀಸರ್ಸ್ ಇರ್ತಾರೆ ಪ್ರತಿಯೊಂದು ಡಿಪಾರ್ಟ್ಮೆಂಟ್ಗೆ. ಅವ್ರು ಅದನ್ನು ಮಾಡಿ ಕೋರ್ಟ್ನಲ್ಲಿ ಏನೇನು ಆಗುತ್ತಂತ he has to supervise, he has to observe, he has to see what the results, ಆ ಕಂಪ್ಲೈನ್ಸ್ ಯಾವ ರೀತಿ ಮಾಡಬೇಕು, ಏನಾಗಿದೆ ತೊಂದರೆ. ಆ ಮಾಡಿದಂಥ ಒಬ್ಬ ಅಧಿಕಾರಿಗೆ ಅವನ ಜವಾಬ್ದಾರಿನೇ ಇಲ್ಲ ಸರ್ಕಾರದ ಆರ್ಡರ್ ತಾನು ಮಾಡಿದಂಥದ್ರ ಬಗ್ಗೆ ಅಂತ ಇದ್ದರೆ, how you fix the responsibility, how you fix the responsibility? ಅವನದು ಏನು ಕೆಲಸ ಇದೆ? ಒಬ್ಬ ಅಸಿಸ್ಟೆಂಟ್ ಕಮಿಷನರ್ ಮಾಡಿದಂಥವ ತನಗೆ ತಾನು ಮಾಡಿದಂಥ ಆರ್ಡರ್ ಬಗ್ಗೆ ಅಥವಾ DC ಮಾಡಿದಂಥ ವ್ಯಕ್ತಿ ತಾನು ಮಾಡಿದಂಥ ಆರ್ಡರ್ ಬಗ್ಗೆ ಆ ನೋಡಲ್ ಆಫೀಸರ್ಸ್ ಯಾರು ಡಿಸ್ಟ್ರಿಕ್ಟ್ ಜಡ್ಜ್ ಕೇಡರ್ ಆಫೀಸರ್ಸ್ ಅದಾರೆ ಅವ್ರ ಹತ್ರ ಹೋಗಿ ಕೇಳಿ ಇದು ಜಾರಿ ಆಗಬೇಕು, ಜಾರಿ ಆಗಲ್ಲ ಇಂಥ ತೊಂದರೆ ಇದೆ, ಇದ್ರ ಬಗ್ಗೆ ಅಪೀಲ್ ಮಾಡಬೇಕು, ಅಪೀಲ್ ಆಗೋದಿಲ್ಲ, ಕಂಪ್ಲೈನ್ಸ್ ಮಾಡಲೇಬೇಕು, ಇವೆಲ್ಲನೂ he has to give the knowledge to district judge cadre ಆಫೀಸರ್ಸಿಗೆ, nodal officer. ಅವೇ ಜಡ್ಜ್ ನೋಡಲ್ ಆಫೀಸರ್ ಆರ್ಡರ್ ಪಾಸ್ ಮಾಡೋವಲ್ಲ ಯಾವಾಗ ಅವು ಅದನ್ನು ಆ ಕೆಲಸ ಮಾಡುವಂಥ ವ್ಯವಸ್ಥೆ ಇದ್ದಾಗ ಅವ್ನ ರೆಸ್ಪಾನ್ಸಿಬಿಲಿಟಿ ಫಿಕ್ಸ್ ಮಾಡ್ಬೇಕು ಆ ಆಫೀಸರ್ಸಿಗೆ. ಅದನ್ನು ಬಿಟ್ಕೊಟ್ಟು ಇನ್ಯಾರನ್ನ ನೇಮಿಸಿ ಅವು ಬಂದು ಬಂದು ಮತ್ತೆ ಸಜೆಷನ್ ಕೊಡುವಂಥದ್ದು, ಅವು ನನಗೆ ಗೊತ್ತಿಲ್ಲ, ನನಗೆ ಟೈಮ್ ಸರಿ ಮುಟ್ಟಿಲ್ಲ, ಅಪೀಲ್ ನಾನು ಇನ್ ಟೈಮ್ ಫೈಲ್ ಮಾಡಲಿಕ್ಕೆ ಆಗಲಿಲ್ಲ, ಈ ಥರ ನೆಪ ಹೇಳ್ಕೋತ ಅದೇನಂತಾರೆ ನಮ್ಮಲ್ಲಿ ಒಂದು ಆಳಿಗೆ ಮತ್ತೊಬ್ಬ ಸೂಪರ್ವಿಷನ್ ಮಾಡೋಕ್ಕೆ ಮತ್ತೊಬ್ಬ ಆಳ, ಅವನ ಮೇಲೆ ಹಿರಿಯ ಆಳ, ಹಿರಿಯ ಆಳ ಮೇಲೆ ಮೇಲಾಳ ಅಂತೇಳಿ ನಮ್ಮಲ್ಲಿ ನಮ್ಮ ಗಾದೆ ಹೊತ್ತು ಮಾತಾಡ್ತಿರ್ತೀವಿ ಒಂದು ಯಾವುದೋ ಸಣ್ಣ ಸಣ್ಣ ಕೆಲಸಕ್ಕೆ. ಇದು ಈ ಕತೆ ಮಾಡುವಂಥದ್ದು ಸರ್ಕಾರದ ಕೆಲಸ ಇರಬೇಕು.
ಸೂಪರ್ವೈಸ್ ಮಾಡುವಂಥದ್ದು, ನೋಡುವಂಥದ್ದು ಯಾವ್ಯಾವ ಅವಾಗೆ ರೆಸ್ಪಾನ್ಸಿಬಿಲಿಟಿ ಫಿಕ್ಸ್ ಮಾಡಬೇಕು. ಇಲ್ಲಿವರೆಗೆ 50-60 ವರ್ಷ ಇತ್ತಲ್ಲ ಇದಕ್ಕೆ, ಈಗ ಯಾಕೆ ವ್ಯಾಜ್ಯಗಳು ಭಾಳ ಅದು ಅಂತ ಅನಿಸ್ತಾ ಇದೆ. ಈಗ 50-60 ವರ್ಷ ಇರಲಾರಂಥ ಕತೆ ಈಗ ಯಾಕೆ ಬರಬೇಕು? ಅವರೇನು ಬರೀ ಪೇಮೆಂಟ್ ತೊಗೊಳ್ಲಿಕ್ಕೆ ಅದ ಅಧಿಕಾರಿಗಳವರು, ಅವ್ರ ರೆಸ್ಪಾನ್ಸಿಬಿಲಿಟಿ ಫಿಕ್ಸ್ ಮಾಡೋದಿಲ್ಲ ತಾವು ಮಾಡಿದಂಥ ಆರ್ಡರ್ ಬಗ್ಗೆ. ಸೊ ಇದಕ್ಕೆ ವಿಶೇಷವಾಗಿ ಅನೇಕ ಎಕ್ಸಾಂಪಲ್ ದಯಮಾಡಿ ಈ ಏನು ವಿಧೇಯಕ ತಂದಿರಿ, ವಿಧೇಯಕ ಅಪ್ರಸ್ತುತ ಅಂತ ಅನ್ನುವಂಥದ್ದು ವಿಚಾರ ನಾನು ಇವತ್ತು ಹೇಳ್ತಾ ಇದ್ದೀನಿ. ಒಟ್ಟಾರೆ ನೀವು ಡೆಸಿಗ್ನೇಟೆಡ್ ಆಫೀಸರ್ ಅಂತ ಏನು ಜಿಲ್ಲೆಗೊಬ್ಬರು ನೇಮಿಸಿರು, ಎರಡನೇ ಪಾಯಿಂಟ್ ನಿಮ್ಗೆ ಕ್ಲಾರಿಫಿಕೇಶನ್ ಕೇಳ್ತಾ ಇದ್ದೀರಿ. ಡೆಸಿಗ್ನೇಟೆಡ್ ಆಫೀಸರ್ ಅಂತ ಹೇಳ್ತಾ ಇದ್ದೀರಿ, ಜಿಲ್ಲೆಗೊಬ್ಬರು ನೇಮಿಸ್ತಿರೋ, ತಾಲೂಕು ಮಟ್ಟದ ನೇಮಿಸ್ತಿರೋ, ಅಥವಾ ರಾಜ್ಯಕ್ಕೊಬ್ಬರು ನೇಮಿಸ್ತಿರೋ, ಅವ್ರು ಏನು ಸಿಬ್ಬಂದಿ, ಅವ್ರಿಗೆ ಏನು ಕಾರು ಗೀರು, ಮೊದಲೇ ಹಣಕಾಸಿನ ವ್ಯವಸ್ಥೆ ತೊಂದರೆ ಇದ್ದಂಥದ್ದು, ಪೇಮೆಂಟ್ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಸರ್ಕಾರಕ್ಕೆ. ಇಂಥ ಕ್ರಮಕ್ಕೆ ಯಾಕೆ ಮುಂದಾಗ್ತಾ ಇದೆ ಸರ್ಕಾರ ಅಂತ ಅನ್ನುವಂಥದ್ದು ನನ್ನ ಮೂಲಭೂತ ಪ್ರಶ್ನೆ. ಮಾನ್ಯ ಸಭಾಪತಿಗಳೇ, ತಮ್ಮ ಮೂಲಕ ಮಾನ್ಯ ಕಾನೂನು ಸಚಿವರಿಗೆ ಕೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಈ ಬಿಲ್ ಏನಿದೆ ಅಲ್ಲ, ಹಣಕಾಸಿನ ತೊಂದರೆ ಅನುಭವಿಸ್ತಾ ಇರುವಂಥ ವ್ಯವಸ್ಥೆಯಲ್ಲಿ ನೂರಾರು ಮತ್ತೆ ಒಂದು ಒಂದು ಕೋಟಿ ಹಚ್ಕುವಂಥ ಮತ್ತೊಬ್ಬರು ಆಫೀಸರು, ಅವನಿಗೆ ಡಿಸ್ಟ್ರಿಕ್ಟ್ ಕೇವಲ ಆಫೀಸರು ಅನ್ನುವಂಥ ಇದು ಮಾಡ್ತಾ ಅರ್ಥ. ನೀನೇ ನೋಡಿದೆ ನಾನು, DK Shivakumar ಹೇಳಿದರು 224 ಕ್ಷೇತ್ರ ಲೀಗಲ್ ಬ್ಯಾಂಕ್ ರಚನೆ ಮಾಡ್ತೀವಂತ. ಅವ್ರದ್ದು ಏನು ಜೋಡಿಸುವಂಥ ಕೆಲಸ ಇದೆ ಏನು ಗೊತ್ತಾಗ್ತಾ ಇಲ್ಲ ನನಗೆ. I don't understand this point. ಅದು ಇದೇ ಏನಂತ ಲೀಗಲ್ ಆಫೀಸರ್ ನೇಮಿಸುವಂಥದ್ದು, ಅವ್ರಿಗೂ ಸಜೆಷನ್ ಕೊಡುವಂಥದ್ದು, irrespective of this government office work ಅವ್ರಿಗೂ ಮಾಡುವಂಥದ್ದು ಐತೆ ಏನೋ ಅಂತ ಹುನ್ನಾರಿದೆ ಏನೋ ಅಂತ ಅನ್ನುವಂಥದ್ದು ನನಗೆ ಡೌಟ್ ಇದೆ. ಇದು ಮಾಡಿ ಅದನ್ನು ಕ್ಲೇರಿಫಿಕೇಶನ್ ಕೊಡ್ಬೇಕಂತ.
Ivan D'Souza.
ಕಾನೂನು ಸಚಿವರು ತಂದಿರುವಂತಹ ಕರ್ನಾಟಕ ಸರ್ಕಾರಿ ವ್ಯಾಜ್ಯ ನಿರ್ವಹಣೆ ತಿದ್ದುಪಡಿ ವಿಧೇಯಕ 2025ನ್ನು ಸ್ವಾಗತ ಮಾಡುತ್ತಾ ನನಗೆ ಎರಡು ವಿಚಾರಗಳು ಕ್ಲಾರಿಫಿಕೇಶನ್ ಅಷ್ಟೇ ಕೇಳ್ತೇನೆ. ಒಂದು 28(1) ಸರ್ಕಾರವು ಅಧಿಸೂಚನೆ ಮೂಲಕ ನ್ಯಾಯಾಲಯವು ಹೊರಡಿಸಿದ ಯಾವುದೇ ಆದೇಶ ಜಾರಿ ಮತ್ತು ಅನುಪಾಲನೆಯ ಮೇಲ್ವಿಚಾರಣೆ ಮಾಡಲು ಒಬ್ಬ ಅಧಿಕಾರಿಯನ್ನು ಗೊತ್ತುಪಡಿಸುವುದು ಅಂತ ಹೇಳಿದ್ದೀರಿ. ವೆದರ್ ನಾವು ಈಗಾಗಲೇ ವಕೀಲರು ಹೇಳಿದರು, whether it is in the state level or district or in the taluka level, where will be his office? ಇವರು ಎಲ್ಲಿ ಆಫೀಸ್ ಮಾಡ್ತಾರೆ, ಏನು ಮಾನಿಟರ್ ಮಾಡ್ತಾರೆ, what are the works ಇವರಿಗೆ ತಾವು ಕೊಡಲಿಕ್ಕೆ ಬಯಸ್ತೀರಿ ಅಂತ ಹೇಳುವ ಅದು ಒಂದು. ನಾನು ಈ ಕೋರ್ಟು ಈ ಆದೇಶ ತಾವು ತಮ್ಮ ಉದ್ದೇಶ ಮತ್ತು ಕಾರಣ ಹೇಳಿಕೆಯಲ್ಲಿ ಹೇಳಿದ್ದೀರಿ. ಕರ್ನಾಟಕ ಸರ್ಕಾರಿ ವ್ಯಾಜ್ಯ ನಿರ್ವಹಣೆ ವಿಧೇಯಕ ಮಂಡನೆ ಮಾಡಲಿಕ್ಕೆ ಕಾರಣ ರಿಟ್ ಅರ್ಜಿ ಸಂಖ್ಯೆಯಲ್ಲಿ ಮಾನ್ಯ ಉಚ್ಚ ನ್ಯಾಯಾಲಯವು ನೀಡಿದ ನಿರ್ದೇಶನದ ಅನುಷ್ಠಾನವಾಗಿ ಮಾಡಿದ್ದೀರಿ ಅಂತ ಹೇಳಿದ್ದೀರಿ. That means there is some ಏನು observation of the High Court, ಹೈಕೋರ್ಟಿಂದ ಒಂದು ಅಬ್ಸರ್ವೇಷನ್ ಮಾಡಿರಲೇಬೇಕು. ಏನು ಅಬ್ಸರ್ವೇಷನ್, ಯಾಕಾಗಿ ಆಯಿತು ಅಂತ ಹೇಳೋದ್ರ ಬಗ್ಗೆ ತಾವು ಏನಾದರೂ I want to explanation from them, because ಇಂಥ ಅಧಿಕಾರಿಗಳು ನ್ಯಾಯಾಲಯದಲ್ಲಿ, ನಾವೀಗ ಹೈಕೋರ್ಟ್ ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಪ್ರಾಕ್ಟೀಸ್ ಮಾಡುವಂಥ ವಕೀಲರುಗಳು, ನಮಗೆ ನಮ್ಮ ಜಿಲ್ಲೆಯಲ್ಲಿ ಗೊತ್ತಿದೆ, ಗೌರ್ಮೆಂಟ್ ಪ್ಲೀಡರ್ ಇರ್ತಾರೆ, ಬೇಕಾದಷ್ಟು ಸರ್ಕಾರಿ ಮೆಷಿನರೀಸ್ಗಳು ಇರ್ತವೆ. ಅವರು ಇದ್ದ ಸರ್ಕಾರದ ಪರವಾಗಿ ಬಂದಂಥವರು ಸರ್ಕಾರದ ವಿರೋಧವಾಗಿ ಹೋಗಿರ್ತಕ್ಕಂಥದ್ದು. ನಾವು ಅಪಿಯರ್ ಆಗುವ ಅನೇಕ ಕೇಸ್ಗಳಲ್ಲಿ ಎಲ್ಲಿವರೆಗೆ ಅಂದರೆ after the last date appeal period over ಆದ ಮೇಲೆ ಕಂಡೋನೇಷನ್ ಮೇಲೆ ಬಂದಿರತಕ್ಕಂಥದ್ದು ಮೋಸ್ಟ್ ಆಫ್ the cases ನಾವು ನೋಡ್ತೇವೆ. ಇಂಥದ್ದನ್ನು ಸರಿ ಮಾಡಲಿಕ್ಕೆ we need some officers, but what is their role, how they are functioning ಅಂತ ಹೇಳೋದು ಸ್ವಲ್ಪ ಕ್ಲಾರಿಟಿ ಇದ್ದರೆ ಉತ್ತಮ ಇತ್ತು. ಮತ್ತು ಹೈಕೋರ್ಟ್ ಈ ಒಂದು ತೀರ್ಮಾನಕ್ಕೆ ಬರಲಿಕ್ಕೆ, ಅಬ್ಸರ್ವೇಷನ್ ಮಾಡಲಿಕ್ಕೆ ಕಾರಣ ಏನು ಅಂತ ಹೇಳೋದನ್ನು ಕೂಡ ತಮ್ಮಿಂದ ತಾನು ನಿರೀಕ್ಷೆ ಮಾಡ್ತೇನೆ ಎಕ್ಸ್ಪ್ಲನೇಷನ್.
ರವಿಕುಮಾರ್.